ಕುಮಟಾ ತಾಲೂಕಿನ ಹಾರೋಡಿಯ ಬಳಿಯ ರಾಜ್ಯ ಹೆದ್ದಾರಿಯಲ್ಲಿ ಮಳೆ ನೀರು ತುಂಬಿಕೊಂಡು ಉದ್ಭವಿಸಿದ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದೇ ತಾಲೂಕು ಆಡಳಿತಕ್ಕೆ ತಲೆನೋವಾಗಿ ಪರಿಣಮಿಸಿದ್ದು, ಸ್ಥಳೀಯ ಖಾಸಗಿ ಜಾಗದ ಮಾಲೀಕರು ಒಮ್ಮತದ ನಿರ್ಧಾರ ಮಾಡಿದರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ.
ಹೌದು, ಗ್ರಾಮೀಣ ಭಾಗದಲ್ಲೂ ನಗರೀಕರಣ ಬೆಳೆದಂತೆ ಕೃಷಿ ಜಾಗಗಳೆಲ್ಲ ಮಾರಾಟವಾಗಿ ಆ ಜಾಗದಲ್ಲಿ ದೊಡ್ಡ ದೊಡ್ಡ ಮನೆಗಳು, ಕಟ್ಟಡಗಳು ತಲೆ ಎತ್ತುವಂತಾಗಿದೆ. ಮನೆ ಕಟ್ಟಡ ನಿರ್ಮಾಣ ಮಾಡುವ ಮೊದಲು ಜಾಗದ ಮಾಲೀಕರು ತಮ್ಮ ಜಾಗಕ್ಕೆ ಸುಸಜ್ಜಿತ ಕಾಂಪೌಂಡ್ ವ್ಯವಸ್ಥೆ ಜೊತೆಗೆ ಜಾಗಕ್ಕೆ ಮಣ್ಣು ತುಂಬಿ ಹೈಟ್ ಮಾಡಿಕೊಳ್ಳುತ್ತಾರೆ. ಇದರಿಂದ ಮಳೆ ನೀರು ಹರಿದು ಹೋಗಲು ಜಾಗವಿಲ್ಲದೆ ರಸ್ತೆಯಲ್ಲಿ ಶೇಖರಣೆಗೊಂಡು ಸಂಚಾರಕ್ಕೆ ತೊಂದರೆಯಾಗುವಂತಾಗಿದೆ. ಅಂಥದ್ದೇ ಪರಿಸ್ಥಿತಿ ಈಗ ಹಾರೋಡಿಯಲ್ಲಿ ಉದ್ಭವಿಸಿದೆ. ಕುಮಟಾ ತಾಲೂಕಿನ ವಾಲ್ಗಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಹಾರೋಡಿಯಲ್ಲಿ ಕುಮಟಾ ಸಿದ್ದಾಪುರ ಹೆದ್ದಾರಿ ಹಾದು ಹೋಗಿದೆ. ಆ ಭಾಗದಲ್ಲಿ ಒಂದು ಕಡೆ ಗುಡ್ಡವಿದ್ದರೆ ಇನ್ನೊಂದು ಕಡೆ ಗದ್ದೆ ಮತ್ತು ನೀರು ಹರಿದು ಹೋಗಿ ಹಳ್ಳಕ್ಕೆ ಸೇರುವ ವ್ಯವಸ್ಥೆ ಇತ್ತು. ಇತ್ತೀಚಿನ ಕೆಲ ವರ್ಷಗಳಲ್ಲಿ ಕೆಲ ಗದ್ದೆ ಪ್ರದೇಶ ಸೇರಿದಂತೆ ಖಾಲಿ ಜಾಗಗಳೆಲ್ಲ ಮಾರಾಟವಾಗಿ ಮನೆಗಳು ತಲೆ ಎತ್ತಿವೆ. ಗುಡ್ಡದಿಂದ ಹರಿದು ಬರುವ ಮಳೆ ನೀರು ಸರಾಗವಾಗಿ ಹರಿದು ಹೋಗುವ ಜಾಗಗಳಲ್ಲೆಲ್ಲ ಮಣ್ಣು ಹಾಕಿ ಬಂದ್ ಮಾಡಲಾಗಿದೆ. ಹಾಗಾಗಿ ಮಳೆ ನೀರಿಗೆ ಹರಿದು ಹೋಗಲು ಸ್ಥಳಾವಕಾಶವಿಲ್ಲದೆ ಹೆದ್ದಾರಿಯಲ್ಲಿಯೇ ಸೊಂಟದ ಎತ್ತರಕ್ಕೆ ಮಳೆ ನೀರು ತುಂಬಿಕೊಳ್ಳುವಂತಾಗಿದೆ. ಇದರಿಂದ ಹೆದ್ದಾರಿ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿದೆ. ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿದರೆ ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡು ಹೆದ್ದಾರಿ ಸಂಚಾರವೇ ಬಂದ್ ಆಗುವ ದುಸ್ಥಿತಿಗೆ ತಲುಪಿದೆ. ಈ ಸಂಬಂಧ ಅಧಿಕಾರಿಗಳು, ಶಾಸಕರು, ಸಚಿವರು ಭೇಟಿ ನೀಡಿ ಪರಿಶೀಲಿಸಿ ಎಷ್ಟೇ ಸಭೆ ಮಾಡಿದರೂ ತಾರ್ಕಿಕ ಅಂತ್ಯ ಕಾಣದಂತಾಗಿದೆ. ಸಭೆಯಲ್ಲಿ ಒಪ್ಪಿಕೊಂಡು ಬರುವ ಸ್ಥಳೀಯ ಖಾಸಗಿ ಜಾಗದ ಮಾಲೀಕರು ತಮ್ಮ ಜಾಗದಿಂದ ಮಳೆ ನೀರು ಹರಿದು ಹೋಗುವ ಜಾಗವನ್ನ ಕುಲ್ಲಾಪಡಿಸಲು ಒಪ್ಪುತ್ತಿಲ್ಲ. ಪಿಡಬ್ಲ್ಯೂಡಿ, ವಾಲ್ಗಳ್ಳಿ ಗ್ರಾಮ ಪಂಚಾಯತ್ ಸೇರಿದಂತೆ ತಾಲೂಕು ಆಡಳಿತದ ಅಧಿಕಾರಿಗಳು ಪೈಪ್ ಅಳವಡಿಸಿ ಬಂದರೆ ರಾತ್ರಿ ಹೊತ್ತಿಗೆ ಮಣ್ಣು ತುಂಬಿ ನೀರಿನ ಹರಿವನ್ನೇ ಬಂದ್ ಮಾಡುವ ಚೇಷ್ಟೆ ಮಾಡಲಾಗುತ್ತಿದೆ. ಇದರಿಂದ ಮಳೆ ಬಂದಾಗಲೆಲ್ಲ ಹೆದ್ದಾರಿಯಲ್ಲಿ ನೀರು ತುಂಬಿಕೊಂಡು ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ಖಾಸಗಿ ಜಮೀನು ಮಾಲೀಕರ ಮನವೊಲಿಸುವ ಪ್ರಯತ್ನಗಳು ಅಧಿಕಾರಿ ವರ್ಗಗಳಿಂದ, ಸ್ಥಳೀಯ ಜನಪ್ರತಿನಿಧಿಗಳಿಂದ ನಡೆಯುತ್ತಲೇ ಇದೆ. ಆದರೆ ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸುವ ಕಾರ್ಯ ಎಲ್ಲ ಖಾಸಗಿ ಜಮೀನು ಮಾಲೀಕರಿಂದಾದರೆ ಮಾತ್ರ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಆದರೆ ಎಲ್ಲ ಜಾಗದ ಮಾಲೀಕರು ಮನಸ್ಸು ಮಾಡುತ್ತಿಲ್ಲ ಎಂದೇ ಹೇಳಲಾಗುತ್ತಿದೆ. ಹಾಗಾಗಿ ಹೆದ್ದಾರಿ ಸಂಚಾರದಲ್ಲಾಗುವ ಅಡಚಣೆಯನ್ನ ಬಗೆಹರಿಸಲು ಖಾಸಗಿ ಜಮೀನಿನ ಮಾಲೀಕರೆಲ್ಲ ಸೇರಿ ಒಮ್ಮತದ ನಿರ್ಧಾರಕ್ಕೆ ಬರುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.